ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ರಾಯರು ಒಂದು ಒಳ್ಳೆ ಶ್ಲೋಕ ನಿಮಗೆ ಕೊಡ್ತಾ ಇದ್ದಾರೆ. ಆ ಶ್ಲೋಕನ ಹೇಳ್ಕೊಂಡ್ರೆ ದುಃಖ ಅನ್ನೋದೇ ಇರಲ್ಲ, ಆಯಿತಾ? ಇವಾಗ ಯಾವ ಶ್ಲೋಕ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮುಖ್ಯ ಪ್ರಾಣದೇವರನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿ ಒಳ್ಳೆ ಶ್ಲೋಕ ಅವ್ರು ಕೊಡ್ತಾರೆ. ಆಮೇಲೆ ಭೂತರಾಜರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಭೂತರಾಜರಿಗೆ ನಮಸ್ಕಾರ ಮಾಡಿ ಸ್ತೋತ್ರ ಕೊಟ್ಟಿದ್ದಾರೆ. ಇದನ್ನು ನೀವು ಹೇಳ್ಕೊಂಡ್ರೆ ಯಾವುದೇ ರೀತಿ ನಿಮಗೆ ಭಯ ಆಗಲ್ಲ. ಅದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ರಕ್ತಂ ವಿಚಿತ್ರವಸನಂ ಮಣಿಕುಂಡಲಾಡ್ಯಂ ಬಂದೂಕ ಪುಷ್ಪ ಸದೃಶಾದರ ಪಾಣಿಪಾದಂ ಉದ್ಯದ್ ದಿನೇಶ ಕಿರುಣಾರುಣ ದೇಹ ಭಾಜಂ ನಾರಾಯಣಂ ನಮತ ಚಾಪಶರಾನ್ ದದಾನಂ. ನೋಡಿ, ಇದು ಭೂತರಾಜರ ಸ್ತೋತ್ರ. ಈ ಸ್ತೋತ್ರ ಯಾವಾಗಲೂ ನೀವು ಹೇಳ್ಕೊಳ್ತಾ ಇದ್ದರೆ, ನೋಡಿ ಭೂತರಾಜರ ಪ್ರತಿಮೆ ಹೇಳ್ಕೊಳ್ತಾ ಇದ್ದರೆ ನಿಮಗೆ ಭಯ ಅನ್ನೋದೇ ಇರಲ್ಲ. ಇವಾಗ ಯಾವುದು ಸ್ತೋತ್ರ ಅಂತ ನೋಡ್ಕೊಂಬರೋಣ. ನೋಡಿ, ನನ್ನ ಸ್ತೋತ್ರ ತೋರಿಸ್ತಾ ಇದ್ದೀನಿ. ಈ ಸ್ತೋತ್ರನ ಹೇಳ್ಕೊಂಡ್ರೆ, ದಿನಾಲು ಹೇಳ್ಕೊಂಡು ಹನ್ನೊಂದು ನಮಸ್ಕಾರ ಮುಖ್ಯ ಪ್ರಾಣದೇವರಿಗೆ, ಹನ್ನೊಂದು ದೀಪ ಹಚ್ಚಿದ್ರೆ ಯಾವುದೇ ದುಃಖ ಇದ್ರೂ ಕೂಡ ಅದೆಲ್ಲ ಸುಟ್ಟೋಗುತ್ತೆ. ಇದು ಹೆಸರು, ಈ ಸ್ತೋತ್ರದ ಹೆಸರು ಶೋಕ ವಿನಾಶಕ ಹನುಮತ್ ಸ್ತೋತ್ರ ಅಂತ. ಇವಾಗ ಎಲ್ಲರೂ ಹೇಳೋಣ ಬರ್ತೀರಾ? ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮನೋರಗತ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪುಟಂಚ ಅಜಾಡ್ಯಂ ವಾಕ್ಪುಟತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಮರ್ಕಟೇಶ ಮಹೋತ್ಸಾಹ ಸರ್ವಶೋಕ ವಿನಾಶಕ ಶತ್ರೂನ್ ಸಂಹಾರ ಮಾಂ ರಕ್ಷ ಶ್ರಿಯಂ ದಾಪಯ ದೇಹಿಮೆ. ಯಾರಾದರೂ ಶತ್ರುಗಳು ನಿಮಗೆ ಕಾಟ ಕೊಡ್ತಾ ಇದ್ದರೆ ಅವ್ರನ್ನೆಲ್ಲ ಕೂಡ ಮುಖ್ಯ ಪ್ರಾಣದೇವರು ಸಂಹಾರ ಮಾಡ್ತಾರೆ. ಮತ್ತು ಯಾವುದೇ ರೀತಿ ಅನಾರೋಗ್ಯ ಕಾಡಿಸಲ್ಲ. ಮತ್ತು ನಿಮಗೆ ಧೈರ್ಯ ಬರುತ್ತೆ. ಕೆಲವರು ತುಂಬ ಹೆದರ್ಕೊಂಡು ಹೆದರ್ಕೊಂಡಿರ್ತಾರೆ, ಅಂಥವರು ಈ ಸ್ತೋತ್ರ ಹೇಳ್ಕೊಂಡ್ರೆ ಧೈರ್ಯ ಬರುತ್ತೆ. ಆಮೇಲೆ ಯಾವಾಗಲೂ ಮುಖ್ಯ ಪ್ರಾಣದೇವರು ನಿಮ್ಮನ್ನು ಸದಾ ರಕ್ಷಣೆ ಮಾಡ್ತಾರೆ. ಈ ಸ್ತೋತ್ರನ ನೀವು ನಲವತ್ತೆಂಟು ಸತಿ ದಿನಾಲು ಹೇಳ್ಕೊಂಡು ಹನ್ನೊಂದು ನಮಸ್ಕಾರ ಮುಖ್ಯ ಪ್ರಾಣದೇವ್ರಿಗೆ ಹಾಕಿದ್ರೆ ಯಾವುದೇ ರೀತಿ ದುಃಖ ಇರಲ್ಲ. ಹರೇ ಶ್ರೀನಿವಾಸ. ನೋಡಿ, ಇಲ್ಲಿ ಯಾರೋ ಒಬ್ಬರು ಸತ್ಯನಾರಾಯಣ ದೇವ್ರನ್ನ ಬರೆದಿದ್ದಾರೆ ರಂಗೋಲಿಲಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಸತ್ಯನಾರಾಯಣ ದೇವರು ಫೋಟೋ ಇಟ್ಟು ಪೂಜೆ ಮಾಡಿದ್ದಾರೆ. ಅದೇ ಥರನೇ ಇಲ್ಲಿ ಯಾರೋ ಒಬ್ಬರು ಭಕ್ತರು ಬಂದು ಇಲ್ಲಿ ಬರೆದಿದ್ದಾರೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇಲ್ಲಿ ಒಂದು ಮುತ್ತಿನಂಥ ನುಡಿ ಇದೆ, ಏನು ಅಂತ ನೋಡೋಣ ಬನ್ನಿ. ನಾಲಿಗೆಗೆ ಭೂಷಣ ನಾರಾಯಣ ನಾಮ, ರಂಗನನ್ನು ನೋಡುವುದೇ ಕಂಗಳಿಗೆ ಭೂಷಣ. ನಮಗೆ ನಾಲ್ಗೆ ಕೊಟ್ಟಿರೋದು ಯಾವಾಗಲೂ ಕೃಷ್ಣನ ಸ್ಮರಣೆ ಮಾಡೋದಕ್ಕೆ, ನಮಗೆ ಕಣ್ಣು ಕೊಟ್ಟಿರೋದು ಯಾವಾಗಲೂ ಕೃಷ್ಣನ್ ನೋಡೋದಕ್ಕೆ. ಎಲ್ಲರೂ ಮಾಡೋಣ ಇದೇ ಥರನೇ. ಹರೇ ಶ್ರೀನಿವಾಸ. ಇಲ್ಲಿ ಹಯಗ್ರೀವ ಸ್ತೋತ್ರ ಕೊಟ್ಟಿದ್ದಾರೆ, ವಾದಿರಾಜರು ಮಾಡಿರೋದು ಹಯಗ್ರೀವ ಸ್ತೋತ್ರ. ಈ ಸ್ತೋತ್ರನ ನೀವು ಭಕ್ತಿಯಿಂದ ಹೇಳ್ಕೊಂಡ್ರೆ ಯಾರಿಗೆ ಮಾತು ಬರಲ್ವೋ ಅವರಿಗೆ ಅರಳು ಹುರಿದಂಗೆ ಮಾತಾಡ್ತಾರೆ. ಇದು ವಾದಿರಾಜರು ಹೇಳಿರೋದು. ನೋಡಿ, ಮುಂಚೆಗೆ ಅದರ ಅರ್ಥ ಏನು ಅಂತ ಹೇಳ್ತೀನಿ. ಭಕ್ತರಿಗೆ ಸುಜ್ಞಾನವನ್ನು ಪ್ರದಾನ ಮಾಡಲು ಸಾಕ್ಷಾತ್ ಪರಬ್ರಹ್ಮನಾದ ವಿಷ್ಣುವು ಹಯಗ್ರೀವನಾಗಿ ಅವತರಿಸಿದ ಕುದುರೆಯ ಮುಖದ ಮನುಷ್ಯ ಮನುಷ್ಯಾಕಾರದ ರೂಪ ಇದು. ಆದ್ದರಿಂದ ಹಯಗ್ರೀವ ಎಂದು ಸುಪ್ರಸಿದ್ಧವಾಗಿದೆ. ಇಂಥ ಪರಮಾತ್ಮನನ್ನು ತ್ರಿಕರಣ ಶುದ್ಧಿಪೂರ್ವಕವಾಗಿ ಭಕ್ತಿಯಿಂದ ಹಯಗ್ರೀವ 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 ಎಂದು ಮೂರು ಬಾರಿ ಸ್ಮರಿಸಬೇಕು. ಹಯಗ್ರೀವನನ್ನು ಸ್ಮರಿಸಿದ ನಾಲಿಗೆ ಪವಿತ್ರವಾಗುತ್ತದೆ, ಗಂಗಾ ಪ್ರವಾಹದಂತೆ ನಿರಂತರವಾಗಿ ಪವಿತ್ರವಾಗಿಯೇ ಹೊಮ್ಮುತ್ತದೆ. ಕೇಳಿಸ್ಕೊಂಡ್ರ? ಯಾರಿಗೆ ಮಾತು ಬರಲ್ವೋ ಮೂರು ಸತಿ ಹಯಗ್ರೀವ ಹಯಗ್ರೀವ ಅಂತ ಹೇಳಿ ನೂರ ಎಂಟು ಸತಿ ಜಪ ಮಾಡಿದ್ರೆ ಮಾತು ಬರ್ದಿರೋರ್ಗೂ ಕೂಡ ಮಾತು ಬರುತ್ತೆ. ನೆಕ್ಸ್ಟ್ ಏನರ್ಥ ಅಂತ ತಿಳ್ಕೊಳ್ಳೋಣ. ತಾಪತ್ರಯಗಳ ಪರಿಹಾರಕ್ಕಾಗಿ ಹಯಗ್ರೀವ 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 ಎಂದು ಮೂರು ಬಾರಿ ಈ ನಾಮವನ್ನು ಭಕ್ತಿ ಶ್ರದ್ಧೆಗಳಿಂದ ಹೇಳಬೇಕು. ಹಣಕ್ಕಾಗಿ ದುಂಬಾಲು ಬೀಳುವ ಸ್ತ್ರೀಯರು ದರಿದ್ರನನ್ನು ಪ್ರೀತಿ ಪರಿತ್ಯಜಿಸುವಂತೆ ಪಾಪಗಳು ಹಯಗ್ರೀವನ ಭಕ್ತರನ್ನು ಪರಿತ್ಯಜಿಸುತ್ತದೆ. ಹಯಗ್ರೀವ ನಾಮಸ್ಮರಣೆ ಮಾಡಿದವರು ಪಾಪ ನಿರ್ಮುಕ್ತರಾಗುತ್ತಾರೆ ಎಂದು ತಾಪತ್ರಯ ಎಂದು ತಾತ್ಪರ್ಯ. ಈಗ ನೆಕ್ಸ್ಟು ಏನು ಅರ್ಥ ನೋಡೋಣ. ನಮ್ಮ ಸಾಧನೆ ಸಲಕರಣೆಗಳವು ಮುಕ್ತಿಗಾಗಿ ಅಂಥ ಮುಕ್ತಿಯನ್ನು ದೊರಕಿಸಿಕೊಡುವ ನಾಮ ಹಯಗ್ರೀವ. ಮುಕ್ತಿಯನ್ನು ನೀಡುವ ದೇವರು ಹಯಗ್ರೀವ. ಆದ್ದರಿಂದ ಹಯಗ್ರೀವ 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 ಎಂದು ಉಚ್ಚ ಕಂಠದಿಂದ ಯಾರು ಧ್ವನಿಯನ್ನು ಮಾಡ್ತಾರೋ ಹಯಗ್ರೀವ ಎಂಬ ಧ್ವನಿಯು ಕರೆಗಂಟೆಯಾಗುತ್ತದೆ. ಈ ಧ್ವನಿಯಿಂದಲೇ ಮುಕ್ತಿಯ ದ್ವಾರವು ತೆರೆದುಕೊಳ್ಳುತ್ತದೆ. ಮತ್ತು ಈ ಸ್ತೋತ್ರ ಹೇಳೋದ್ರಿಂದ ಸಂಪತ್ತು ಸಿಗುತ್ತೆ. ನೋಡಿ, ಸಂಪತ್ತುಗಳ ನಿಲಯ ಹಯಗ್ರೀವ ನಾಮ. ನಿಮಗೆ ದುಡ್ಡು ಬೇಕು ಅಂದರೆ ಹಯಗ್ರೀವ ಅನ್ನೋ ಸ್ತೋತ್ರನ ನೂರ ಎಂಟು ಸತಿ ಹೇಳಬೇಕು. ಶ್ಲೋಕತ್ರಯಮಿದಂ ಪುಣ್ಯಂ ಹಯಗ್ರೀವ ಪದಾಂಕಿತಂ ವಾದಿರಾಜ ಯತಿ ಪ್ರೋಕ್ತಂ ಪಠತಾಂ ಸಂಪದಾಂ ಪದಂ. ಈ ಮೂರು ಶ್ಲೋಕಗಳು ಹಯಗ್ರೀವ ಎಂಬ ಪದದಿಂದ ಅಂಕಿತವಾಗಿದೆ. ಆದ್ದರಿಂದಲೇ ಪರಮಪುಣ್ಯಪ್ರದವಾಗಿದೆ. ವಾದಿರಾಜರೆಂಬ ಯತಿಗಳಿಂದ ವಿರಚಿತವಾಗಿದೆ. ಇದನ್ನು ಪಠಿಸುವವರು ಸಂಪತ್ತುಗಳಿಗೂ ಆಸ್ಪದರಾಗುತ್ತಾರೆ. ಕೇಳಿಸ್ಕೊಂಡ್ರ? ಈ ಸ್ತೋತ್ರ ಹೇಳೋದ್ರಿಂದ ನಮಗೆ ಸಂಪತ್ತು ಬರುತ್ತೆ. ಯಾವುದು ಹಯಗ್ರೀವ ಸ್ತೋತ್ರ ಅಂತ ಹೇಳೋಣ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ಧ್ವನಿಃ ವಿಶೋಭತೆ ಚ ವೈಕುಂಠಕ ವಾಟೋದ್ಘಾಟನ ಕ್ಷಮಃ. ಶ್ಲೋಕತ್ರಯಮಿದಂ ಪುಣ್ಯಂ ಹಯಗ್ರೀವ ಪದಾಂಕಿತಂ ವಾದಿರಾಜಯತಿ ಪ್ರೋಕ್ತಂ ಪಠತಾಂ ಸಂಪದಾಂ ಪದಂ. ಈ ಸ್ತೋತ್ರನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಈ ಸ್ತೋತ್ರ ಹೇಳ್ಕೊಂಡು ವಾದಿರಾಜರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಸಂಪತ್ತು ಬರುತ್ತೆ, ಮಾತು ಬರೋರಿಗೆ ಮಾತು ಬರುತ್ತೆ, ಯಾವುದೇ ರೀತಿ ಕಷ್ಟ ಇರೋರಿಗೆ ಕಷ್ಟ ಎಲ್ಲನೂ ಹೋಗಿ ಸುಖ ಬರುತ್ತೆ. ನಿಮ್ಮ ಮನಸ್ಸಲ್ಲಿ ಏನೇನು ಅನ್ಕೋತೀರೋ ಅದನ್ನೆಲ್ಲ ಕೂಡ ವಾದಿರಾಜ ತೀರ್ಥರು ಕೊಡ್ತಾರೆ. ಹರೇ ಶ್ರೀನಿವಾಸ. ಇನ್ನೊಮ್ಮೆ ಭೂತರಾಜರಿಗೆ ನಮಸ್ಕಾರ ಮಾಡಿ. ಭೂತರಾಜರ ಸ್ತೋತ್ರನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಎಲ್ಲರೂ ಭಕ್ತಿಯಿಂದ ಹೇಳ್ಕೊಳ್ಳಿ. ಇವತ್ತು ಎಷ್ಟು ವಿಶೇಷವಾದ ವಿಡಿಯೋ ನಿಮಗೋಸ್ಕರ ಕೃಷ್ಣ ಕೊಟ್ಟಿದ್ದಾನೆ, ಎಲ್ಲರನ್ನೂ ಕೂಡ ಉಪಯೋಗಿಸ್ಕೊಳ್ಳಿ. ಮತ್ತೊಮ್ಮೆ ಭೂತರಾಜರ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಯಾರ್ಯಾರು ಏನೇನು ಕಾಟ ಕೊಡ್ತಾ ಇದ್ದಾರೋ, ಮಾಟ ಮಂತ್ರ ಮಾಡಿಸ್ತಾ ಇದ್ದಾರೋ, ಹೆದರಿಕೆ ಆಗ್ತಿದೆಯೋ, ಕೆಟ್ಟ ಕನಸು ಬೀಳ್ತಿದೆಯೋ ಎಲ್ಲನೂ ಕೂಡ ಹೋಗುತ್ತೆ. ಭೂತರಾಜರು ನಿವಾರಣೆ ಮಾಡ್ತಾರೆ. ಮತ್ತು ಮನೆ ಮುಂದೆ ಅಥವಾ ಮನೆ ಒಳಗಡೆ ಭೂತರಾಜರ ಫೋಟೋ ಇದ್ದರೆ ಹಾಕೊಳ್ಳಿ. ಈ ಭೂತರಾಜರ ಸ್ತೋತ್ರನ ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವಾಗ ನೀವು ಎಷ್ಟೊಂದು ಸ್ತೋತ್ರ ನಿಮಗೆ ಗೊತ್ತಾಯಿತು, ಎಷ್ಟೊಂದು ದೇವ್ರನ್ನೆಲ್ಲ ನೋಡ್ಕೊಂಬಂದ್ರಲ್ವ, ಅವರೆಲ್ಲ ಎಲ್ಲಿರೋದು ಅಂತ ನಿಮಗೆ ಗೊತ್ತಿಲ್ಲ. ನಾ ಹೇಳ್ತೀನಿ. ಶ್ರೀಪಾದರಾಜರ ಮಠ ಬೆಂಗಳೂರಲ್ಲಿರೋದು. ಅಲ್ಲಿ ನಾನು ದೇವ್ರನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸತಿ ನಾನು ತಾರತಮ್ಯವಾಗಿ ತೋರಿಸ್ತೀನಿ. ಮೊದಲಿಗೆ ನೀವು ನೋಡ್ತಿರೋದು ಭೂತರಾಜರು. ನಿಮ್ಗೆ ಈಗಾಗಲೇ ಭೂತರಾಜರ ಸ್ತೋತ್ರ ಯಾವುದು ಅಂತ ಗೊತ್ತಾಯಿತು. ಭೂತರಾಜರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಅವ್ರ ಪಕ್ಕದಲ್ಲಿರೋರು ವಾದಿರಾಜರು. ವಾದಿರಾಜರಿಗೆ ಭಕ್ತಿಪೂರ್ವಕ ದೀರ್ಘದಂಡ ನಮಸ್ಕಾರ ಮಾಡಿ. ಗಂಡ್ಮಕ್ಳು ಹೆಣ್ಮಕ್ಳು ಬಗ್ಗಿ ನಮಸ್ಕಾರ ಮಾಡಬೇಕು. ಈ ಕಡೆ ಇರೋದು ರುದ್ರದೇವರು. ನೋಡಿ, ಎಲ್ಲರೂ ಒಂದೇ ಕಡೆ ನಿಮಗೆ ಸಿಕ್ಬಿಡ್ತು. ರುದ್ರದೇವರು ನಮಸ್ಕಾರ ಮಾಡಿ. ಮತ್ತೆ ಹೀಗೆ ವಾದಿರಾಜರು ಮೇಲಿರೋರು ಮುಖ್ಯ ಪ್ರಾಣದೇವರು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ನಮಗೆ ದರ್ಶನ ಕೊಡ್ತಾ ಇದ್ದಾರೆ. ಮುಖ್ಯ ಪ್ರಾಣದೇವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಬಲಗಡೆ ಇರೋದು ಬದ್ರಿನಾರಾಯಣ. ಬದ್ರಿ ಬದ್ರಿನಾರಾಯಣ.
ಸರ್ವ ಜೀವರು ದಾನ ಪಾತ್ರರು ಮೂರು ಲೋಕದೊಳು. ಸರ್ವ ಮಾತುಗಳೆಲ್ಲ ಮಂತ್ರವು, ಸರ್ವ ಕೆಲಸಗಳೆಲ್ಲ ಪೂಜೆ, ಸರ್ವ ವಂದ್ಯನ ನದಿಗಳು ಭಾವಿಸುವ ಎಪ್ಪತ್ತೆರಡಿನಿಪ ಸಾವಿರ ಸುನಾಮಿ ಎಪ್ಪತ್ತು ಸಾವಿರ ಮಾರುತ.
ಶ್ರೀಪಾದರಾಜರ ಬೃಂದಾವನ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.